ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸನಾವುಲ್ಲಾ ಖಾನ್ ಅಂತ. ನಾನು ಈವ್ನಿಂಗ್ ಬಜಾರ್ ಕರ್ನಾಟಕ ಅಸೋಸಿಯೇಷನ್ ಮೆಂಬರಿಂದ ಒಂದು ಮೆಂಬರ್. ನಾನು ಇಲ್ಲಿ ಪ್ಯಾಲೇಸ್ ಮಾಲ್ದಲ್ಲಿ ನಾನು ಅಂಗಡಿ ತೊಗೊಂಡಿದ್ದೆ. ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಅಂಗಡಿ ತೊಗೊಂಡಿದ್ದು. ತುಂಬ ನಷ್ಟ ಆಗಿಬಿಟ್ಟಿದೆ ನನಗೆ, ನಷ್ಟ ಆಗಿಬಿಟ್ಟಿದೆ. ಇದು ನನ್ನ ಅಂಗಡಿ ತೊಗೊಂಡ್ಬಿಟ್ಟು ಇದು ಫಸ್ಟು ಪ್ರಾಬ್ಲಮ್ ನನಗೆ ಭಾಳ ತೊಂದರೆ ಆಗಿಬಿಟ್ಟಿದೆ. ಇಲ್ಲಿ ಬಂದು ಓನರು ಗಿರೀಶ್ ನಾಸಿ ಅವರು ನನಗೇನಂತ ಹೇಳಿದ್ದು, ಲೀಸ್ಟಿಗೆ ಅಂಗಡಿ ಕೊಡ್ತೀನಿ ಅಂತ ನನ್ನ ಹತ್ರ ಎಪ್ಪತ್ತು ಲಕ್ಷ, ಸುಮಾರು ಎಪ್ಪತ್ತು ಲಕ್ಷ ಮುಂಟ ನನ್ನ ಹತ್ರ ದುಡ್ಡು ತೊಗೊಂಡು ಈಗ ಬಿ ಬಿ ಎಂ ಪಿ ಅವನವರು ಸೀಲ್ ಮಾಡಿದ್ದಾರೆ. ಮತ್ತೆ ತಿರ್ಗಾ ನನಗೆ ತೊಂದರೆ ಕೊಡ್ತಿದ್ದಾರೆ ಅವರು. ನನಗೆ ದುಡ್ಡು ಮಾ ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಟ್ಟರೆ ಓಪನ್ ಮಾಡಿಸ್ತೀನಿ. ಈಗ ಬಿ ಬಿ ಎಂ ಪಿನವರು ಲಾಕ್ ಮಾಡಿದ್ರೆ ನಾವು ಟ್ಯಾಕ್ಸ್ ಕಟ್ಟಬೇಕಾ? ಇರೋದು ಲೀಸ್ಟ್ ಅವ್ರಿಗೆ ಟ್ಯಾಕ್ಸ್ ಬೇಡ ಮಾ ಕಟ್ಟಬೇಕಂತ ನ್ಯಾಯ ಇದ್ದರೆ ನಾವು ಕಟ್ತೀವಿ. ನ್ಯಾಯನ ಇದು? ಇಪ್ಪತ್ತೊಂದು ದಿವಸ ಇದು ಕ್ಲೋಸ್ ಆಗಿದೆಯಲ್ಲ. ಒಂದು ಸತಿ ಅವ್ನ ಮಂಚ ಹತ್ತಿ ಮಂಚ ಅಂದಮೇಲೆ ಮಂಚೊತ್ತಿ ಅವನಿಗೆ ಇದ್ದರೆ ಒಂದು ಸತಿ ಬಂದರೆ ಅವನು ಬಂದು ಇಲ್ಲಿ ಮಾತಾಡ್ಬೋದಿತ್ತು.
ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್, ನೀವು ಈ ಕಡೆ ನೋಡಿ ಸರ್. ಸ್ಟ್ರೈಟ್ ನೋಡಿ ಸರ್, ಸ್ಟ್ರೈಟು.
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇರೋದು ದುಡ್ಡಿಗೆ ಇಲ್ಲ ಈ ಪರಿಸ್ಥಿತಿ ನಮಗೆ ಬರ್ತಿದೆ ಅಂತ ನಿಜವಾಗ್ಲೂ ನಾವು ಯಾರು ತಿಳ್ಕೊರ್ಲಿಲ್ಲ. ಈ ಜನ ಇದ್ದಾರೆ, ಏನು ಸುಮ್ಮನೆ ಬಂದಿದ್ದಾರೆ ಇವರೆಲ್ಲ? ಇಪ್ಪತ್ತೇಳು ದಿವಸ ಆಯಿತು, ಏನಾಗಿದೆ ಅಂತ ಒಂದು ಸತಿನೂ ಬಂದು ಯಾರು ಕೇಳಲಿಲ್ಲ. ಇದಕ್ಕೆ ನ್ಯಾಯ ರೀತಿ ಏನಾದರೂ ದಾರಿ ಇದೆಯಾ ಇದಕ್ಕೆ? ಹಾಂ, ನಾವು ಏನು ಮಾಡ್ಬೇಕಂತ ನಾವು ಸ್ಟೇಷನ್ನು ಅಲ್ಲಿ ಇಲ್ಲಿ ಅಂತ ಬರೇ ಇದೇ ಆಗಿದೆ. ಈಗ ಬಂದು ನಾವೆಲ್ಲ ಏನು ಇದು ಮಾಡ್ತಿದ್ದೀವಿ ಅಂದರೆ ಸಂಜಯ್ ನಗರ್ ಸ್ಟೇಷನ್ರಲ್ಲಿ ನಾವು ಹೋಗಿ ಒಂದು ಕಂಪ್ಲೇಂಟ್ ಇವ್ರ ಮೇಲೆ ದರ್ಜ್ ಮಾಡ್ತೀವಿ. ಆಲ್ರೆಡಿ ನಾವು ಪ್ರಿಸೋಟನ್ ಕಮರ್ಷಿಯಲ್ ಪ್ರಿಸೋ ಕಮರ್ಷಿಯಲ್ ಸ್ಟೇಷನ್ರಲ್ಲಿ ಒಂದು ಕಂಪ್ಲೇಂಟ್ ನಾವು ಎಫ್ ಆರ್ ಮಾಡಿದ್ದೀವಿ ಅವ್ರ ಮೇಲೆ. ಆಮೇಲೆ ಡಿ ಸಿ ಕಮಿಷನರ್ ಹತ್ರನೂ ಒಂದು ಕ್ಲೋಸ್ ಆದ ತಕ್ಷಣ ಆ ಟೈಮ್ ಬೇಕು, ಬೇಕೇ ಬೇಕು.
ಹೆಂಡತಿ ಮಕ್ಕಳೇ ಇವರೆಲ್ಲ ಹೆಂಡತಿ ಮಕ್ಕಳು ಇಲ್ಲ, ಇವರೆಲ್ಲ ಹೆಂಡತಿ ಮಕ್ಕಳು ಬೀದಿಗೆ ಬಂದ್ಬಿಡ್ಬೇಕಾ? ಇದೇನಾ ನ್ಯಾಯ? ನಮ್ಮ ಕರ್ನಾಟಕ, ನಮ್ಮ ರಾಜ್ಯದಲ್ಲಿ ಈ ಥರ ಮೋಸಗಾರರು ಇದಾರಲ್ಲ, ಇದೇನಾ ನ್ಯಾಯ? ನಿಜವಾಗ್ಲೂ ಜನಗಳು ಇದಕ್ಕೆ ಇದು ಮಾಡಬೇಕು. ಯಾರು ಇವ್ರ ತಗ ಬಿಸ್ನೆಸ್ ಮಾಡ್ತಾರೆ? ಇವರೇ ಗಿರೀಶ್ ನಾಸಿ. ಇಲ್ಲಿದ್ದಾನೆ ನೋಡಿ ಕಳ್ಳ, ಇವನ್ ಗಿರೀಶ್ ನಾಸಿ ಇವನೇ. ಇವನ್ ತಗ ಯಾರಾದರೂ ವ್ಯವಹಾರ ಮಾಡ್ತಾರೆ ಇವರು? ನಿಜವಾಗ್ಲೂ ಹೇಳಿ, ವ್ಯವಹಾರ ಮಾಡ್ಬೇಕಾ? ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಏನೇನು ಕಷ್ಟಪಟ್ಟು ಆ ಅವನ ಮನುಷ್ಯತ್ರದಲ್ಲಿ ಅವನು ರಾಕ್ಷಸ ಅವನು. ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ನನಗೆ ಅಷ್ಟು ತೊಂದರೆ ಆಗ್ತಾ ಇದೆ ಈಗ. ಅವನ ಮನುಷ್ಯ ಬೇಸದಲ್ಲಿ ಒಂದು ರಾಕ್ಷಸ ಅವನು ಬಂದು ಇದೇ ಏನಿಲ್ಲ ಅಂತ ಒಂದು ಮಾತು ಅವನು ಕೇಳಬೇಕಾಯ್ತು. ಅವನು ಜನಗಳಿಗೆ ಎಷ್ಟು ಚೆನ್ನಾಗಿದ್ದಾರ ಅವರು ಇದಾರಲ್ಲ, ಅವನು ಬಂದು ಏನಾಗಿದೆ, ಸಮಸ್ಯೆ ಏನಿದೆ ಅಂತ ಬಗೆಹರಿಸೋಣ, ಏನೋ ಒಂದು ಮಾತಾಡೋಣ ಅಂತ ಮುಂದೆ ಬರಬೇಕಾಯ್ತು ಅವನು. ನಿಜವಾಗ್ಲೂ ಅವನು ಮನುಷ್ಯ ಅಲ್ಲ. ಅವನು ಯಾರ ಹತ್ರ ಅವನು ವ್ಯಾಪಾರ ಮಾಡ್ತಾನೆ, ಅವನು ಕಳ್ಳ, ಅವನು ಫೋರ್ ಟ್ವೆಂಟಿ, ಅವನು ಕಳ್ಳನೇ ಅವನು. ನಿಜವಾಗ್ಲೂ ಅವನು ಕಳ್ಳನೇ ಅವನು. ನಾನು ಹೇಳ್ತೀನಲ್ಲ ನೇರ ಒಳಗೆ, ಇಪ್ಪತ್ತೊಂದು ದಿವಸ ಆಯಿತು ಇಷ್ಟು ಜನಗಳಿಗೆ ತೊಂದರೆ ಎಲ್ಲ ಕೊಟ್ಟು ಅವನು ಅನುಕೂಲ ಆಗ್ತಾನ ಅವನು. ನಿಜವಾಗ್ಲೂ ಅವನು ಅನುಕೂಲ ಆಗ್ತಾನೆ.
ತಿಳಿಸ್ಬಂದ ತಾವೇನು ಹೇಳ್ತೀರಿ?
ಇದು ಪ್ಯಾಲೇಸ್ ಮಾಲು ನಾವೆಲ್ಲ ಟೆನೆಂಟ್ಸು. ಇವಾಗ ನಿಮ್ಮ ಮುಂದೆ ಎಷ್ಟು ಜನ ನಿಂತಿದ್ದೀವಿ ನಾವು ಟೆನೆಂಟ್ಸ್ ಅವರು. ಆ್ಯಕ್ಚುಲಿ ಅದು ಬಿಲ್ಡಿಂಗ್ ಓನರ್ ಬಂದು ಬೋರಣ್ಣ ಅವರು, T B R Boranna. Main land owner ಬಂದು ಟಿ ಬಿ ಆರ್ ಬೋರಣ್ಣ. ಅವ್ರ ಹತ್ರ ಇವರು ಗಿರೀಶ್ ನಾಸಿ ಬಂದು ಲೀಸ್ಟಿಗೆ ತೊಗೊಂಡಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ವರ್ಷಕ್ಕೆ ತೊಗೊಂಡಿದ್ದಾರೆ. ಅವರು ತಗೊಂಡು ಕಾಂಪ್ಲೆಕ್ಸ್ ಕಟ್ಟಿ ನಮ್ಮ ಹತ್ರ ಬಂದು ಲೀಸ್ಟು ಇದು ಅಡ್ವಾನ್ಸು ಪ್ಲಸ್ ಗುಡ್ will ತೊಗೊಂಡು ನಮಗೆಲ್ಲ ಅಂಗಡಿಗಳು ಕೊಟ್ಟಿದ್ದಾರೆ. ಸುಮಾರು ಹನ್ನೊಂದು ವರ್ಷ ಆಯಿತು. ಹತ್ತು ವರ್ಷ ಎಂಟು ವರ್ಷ ಆರಾಮಾಗಿ ನಮ್ಮ ಹತ್ರ ರೆಂಟ್ ಎಲ್ಲ ತೊಗೊಂಡು ಆರಾಮಾಗಿ ನಡೀತಿತ್ತು. ಸ್ವಲ್ಪ ಸ್ವಲ್ಪ ಚಿನ್ನ ಪುಟ್ಟ ಏನಾದರೂ ಒಂದು ಬರ್ತಾ ಇರ್ತದೆ. ಇಷ್ಟು ದೊಡ್ಡ ಕಾಂಪ್ಲೆಕ್ಸ್ ಅಂತ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರು. ಸಾವಿರ ಇಪ್ಪತ್ತಿನಲ್ಲಿ ನಮಗೆ ಗೊತ್ತಾಯಿತು ಬ್ಯಾಂಕ್ ಲೋನ್ ಇದೆ ಅಂತ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ.
ಹಾಂ, ಅದಕ್ಕೆ ಮುಂಚೆ ಗೊತ್ತಿಲ್ಲ. ಇವರು ತಗೊಂಡಿರೋದು ಸಾವಿರ ಹದಿಮೂರಿನಲ್ಲಿ ಲೋನು. ಓಕೆ, ಅದು ಅವಾಗಿಂದ ಹಿಡಿದು ಇವಾಗವರೆಗೂ ಇ ಎಮ್ ಐ ಕಟ್ಟಿಲ್ಲ, ಒಂದು ಇ ಎಮ್ ಐ ಕಟ್ಟಿಲ್ಲ. ನಮಗೆ ಸಾವಿರ ಇಪ್ಪತ್ತಿನಲ್ಲಿ ಹೆಂಗೆ ಗೊತ್ತಾಯಿತು ಬ್ಯಾಂಕ್ ಲೋನ್ ಇದೆ ಅಂತ. ನಾವೆಲ್ಲ ಮೀಟಿಂಗ್ ಮಾಡಿದ್ರು. ಮೀಟಿಂಗ್ನಲ್ಲಿ ಏನು ಹೇಳಿದ್ರು ಅಂತ, ಎಲ್ಲ ಬ್ಯಾಂಕ್ ಕ್ಲಿಯರ್ ಮಾಡೋಣ, ನಿಮ್ಮ ಹತ್ರ ಯಾರ್ಯಾರು ಕಾಸಿದೆ ಲೀಸ್ಟಿಗೆ ತೊಗೊಂಡ್ಬಿಡಿ ಅಂತ ಎಲ್ಲರಿಗೆ ಪೊಲೈಟಾಗಿ ಮಾತಾಡಿ ತುಂಬ ಜನ ಲೀಸ್ಟಿಗೆ ತೊಗೊಂಡ್ಬಿಟ್ರು. ತಿರ್ಗಾ ಆ ಹಣನೂ ತೊಗೊಂಡೋಗಿ ಇವ್ರು ಇಟ್ಕೊಂಡ್ಬಿಟ್ರು, ಒಂದು ಇ ಎಮ್ ಐ ಕಟ್. ಇವಾಗ ಜನಗಳು ರೋಡ್ ಮೇಲೆ ಬಂದಿದ್ದೀವಿ. ಇಪ್ಪತ್ತು ದಿನ ನಾವು ವೇಟ್ ಮಾಡಿದ್ರೆ ಏನೋ ಒಂದು ಆಗುತ್ತೆ, ಏನೋ ಒಂದು ಮಾಡೋಣ ಅಂತ. ಇವಾಗವರೆಗೂ ಏನೂ ಸಮಸ್ಯೆ ಇಲ್ಲ. ಕಂಪ್ಲೇಂಟು ಗೊತ್ತಾಯಿತು, ಏನೂ ಅವ್ರ ಮೇಲೆ ಆ್ಯಕ್ಷನ್ ಇಲ್ಲ. ಇವಾಗ ನೀವು ಹತ್ರ ಹೋದ್ರು ಅವ್ರು ಇರಲಿಲ್ಲ.
ಸರ್, ಈಗ ನಿಮ್ಮ ಶಾಸ
ಬಟ್ ಸರ್, ಅವ್ರ ಹತ್ರ ಹೋದ್ರು ಏನು sir, B B M P tax ಕಟ್ಟಲೇಬೇಕಲ್ಲ sir. ಅವ್ರು ಹೇಳಿದ್ರೆ ಓಪನ್ ಆಗುತ್ತಾ? ಇದು ಲೀಗಲ್ ಆಗಿ ಕಟ್ಟಲೇಬೇಕಲ್ಲ, ಯಾರು ಕಟ್ಟಬೇಕು? ಓನರ್. ಅಸಾನ್ ಆಗ್ತಾ ಇಲ್ಲ. ಇವಾಗ ಇವ್ರಿಗೆ ಫೋನ್ ಮಾಡಿ ನಾವ್ ಎಲ್ಲಿಂದ ಕೊಡಬೇಕು? ಸಾಲ ಎಲ್ಲಿಂದ ತಗೊಂಡಿದ್ದಾರೆ ಅವ್ರಿಗೆ ನಾವ್ ಏನು ಉತ್ತರ ಕೊಡಬೇಕು? ಅವ್ರಿಗೆಲ್ಲ ಚೆಕ್ ಕೊಟ್ಟಿದ್ದೀವಿ. ಇಪ್ಪತ್ತು ವರ್ಷದಿಂದ ನಾವು ಮಾತು ಕೊಟ್ಟಿರೋದು ನಮಗೆ ಕ್ರೆಡಿಟ್ ಕೊಡ್ತಾರೆ ಅವರು. ಅವ್ರಿಗೇನು ನಾವು ಉತ್ತರ ಕೊಡಬೇಕು?
ಒಬ್ಬರು ಒಬ್ಬರದ್ದು ಒಬ್ಬರೊಬ್ಬರು ಸಮಸ್ಯೆ ಜೀವನ ನಡೆಸ್ತಾ ಇದ್ದಾರೆ. ಇವಾಗ ಇಪ್ಪತ್ತೊಂದು ದಿನದಿಂದ ಅವರೆಲ್ಲ ರೋಡ್ನಲ್ಲಿ ಬಂದು ನೋಡಿ, ರೋಡ್ನಲ್ಲಿ ಸಾವಿರ ಕೋಟ್ಯಾಂತರ ರೂಪಾಯಿ ಕೊಟ್ಟು ರೋಡ್ ಮೇಲೆ ಹಾಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಎಲ್ಲರ ಮನೇಲಿ ಏನೇನೋ ಪರೀಕ್ಷೆಗಳಿದೆ, ಮಕ್ಕಳು ಫೀಸ್ ಕಟ್ಟಬೇಕು, ಅವ್ರು ಏನೇನೋ ಬ್ಯಾಂಕ್ ಲೋನ್ ಇರುತ್ತೆ, ಅವ್ನು ಏನೇನೋ ಕ್ರೆಡಿಟ್ ಇರುತ್ತೆ. ಯಾರು ಇವಾಗ ಅವ್ರಿಗೆ ಉತ್ತರ ಕೊಡಬೇಕು? ಒನ್ ಒನ್ ಅಂಗಡಿನಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಲಕ್ಷ ಮೆಟೀರಿಯಲ್ಗಳಿದೆ, ಅದು ವ್ಯಾಲ್ಯೂಯಬಲ್ ಮೆಟೀರಿಯಲ್ಗಳಿದೆ. ಅಂಗಡಿ ಕ್ಲೋಸ್ ಮಾಡಿಬಿಟ್ರೆ ಆ ಮೆಟೀರಿಯಲ್ ಹಂಗೆ ಇಟ್ಬಿಟ್ರೆ ಎಲ್ಲ ಮೆಟೀರಿಯಲ್ ಡ್ಯಾಮೇಜ್ ಆಗುತ್ತೆ. ಆ ಲೀಸ್ಟವ್ರಿಗೆ ಕರ್ಕೊಂಡು ಬನ್ನಿರಿ, ಎಲ್ಲರೂ ಕಾಸು ಹಾಕ್ಬಿಡ್ರಿ, ಕಾಸು ಹಾಕಿ ಓಪನ್ ಮಾಡಿಸ್ಬಿಡೋಣ, ಆಮೇಲೆ ಮಾತಾಡೋಣ. ಇವರು ನಮ್ಮ ಹತ್ರ ಹದಿನಾರು ಕೋಟಿ ತೊಗೊಂಡಿದ್ದಾರೆ sir. Good will, advance, lease, rent ಎಲ್ಲ ಲೆಕ್ಕ ಹಾಕಿದ್ರೆ ಅಷ್ಟೊಂದು ತೊಗೊಂಡಿದ್ದಾರೆ. ಒಂದು ರೂಪಾಯಿ ಕೊಟ್ಟಿಲ್ಲ. ಏನು ನಮ್ಮ ಹತ್ರ ಏನು ನಮಗೆ ಪೇಪರು ಟೋಟಲಿ ಫ್ರಾಡ್ ಥರ ಮಾಡಿದ್ದಾರೆ. ನಾವೆಲ್ಲ ಇನ್ನೋಸೆಂಟ್ ಸರ್, ನಮಗೆ ಅಷ್ಟೇನು ಗೊತ್ತಿಲ್ಲ. ನಮಗೆ ಬರೀ ಇವ್ರು ಒಳ್ಳೆ ಮನುಷ್ಯ, ಟಿ ಬಿ ಆರ್ ಒಂದು ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯನಿಗೆ ಕೊಟ್ಟಿರ್ಬೋದು ಅಂತ ಆ ತಿಳ್ಕೊಂಡು ನಾವು ಕಾಸು ಕೊಟ್ಟಿರೋದು. ನಾವು ಮಾತು ಮೇಲೆ ನಾವು ಹೋಗೋದು, ಪೇಪರ್ ಮೇಲಿಂದ ಜಾಸ್ತಿ ಮಾತು ಮೇಲೆ ಹೋಗೋದು. ಬಟ್ ಇವಾಗ ನಮ್ಗೆ ಗೊತ್ತಿದೆ ಪೇಪರ್ ಮುಖ್ಯ ಅಂತ, ಮನುಷ್ಯನ ಮಾತು ಮುಖ್ಯ ಅಲ್ಲ, ಪೇಪರ್ ಮುಖ್ಯ ಅಂತ ಇವತ್ತು ನಮಗೆ ಗೊತ್ತಾಗಿದೆ. ಈ ಥರ ಮೋಸ ಮಾಡಿದ್ದಾರೆ ಸರ್, ದಯವಿಟ್ಟು ನೋಡಿ. ಈಗಾಗ.
ದಿವಸದಿಂದ ಬಂದಾಯಿತು. ಹುಡುಗರು ಎಲ್ಲ ಕೆಲಸದವರು ಇದ್ದಾರೆ, ಅವ್ರಿಗೆ ಊಟಕ್ಕೆ ಕೊಡೋದು ನಮ್ಮ ಹತ್ರ ಕಾಸಿಲ್ಲ. ಅಂಗಡಿ ಒಳಗಡೆ ಸರಕಿದೆ, ಏನು ಮಾಡೋಣ ಅದು ನಮಗೇನು ಗೊತ್ತಾಗೋದಿಲ್ಲ ಅಷ್ಟೇ.